ಎಲ್ಲರಿಗೂ ನಮಸ್ತೆ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರಿದ ಭಾಗವಿದು.
ನನಗೆ ತಲೆನೋವು, ನನಗೆ ಹೊಟ್ಟೆ ನೋವು, ನನಗೆ ಕಾಲು ನೋವು, ನನಗೆ ಅಳೋದಕ್ಕೆ ಬರಲ್ಲ, ಬೇರೆಯವರೆದುರು ಕೈ ಚಾಚುವ ದೃಶ್ಯವನ್ನೆಲ್ಲ ನಾನು ಮಾಡಲ್ಲ. ಈ ರೀತಿ ಐಕ್ಯಳ ತಗಾದೆ ಒಂದು ವಾರ ನಿರಂತರವಾಗಿ ಸಾಗುತ್ತದೆ. ಸೆಟ್ನಲ್ಲಿ ಆ ರೀತಿ ತಗಾದೆ ತೆಗೆದರೆ ಮನೆಗೆ ಬಾ ಹೆಂಡ್ತಿ ಎನ್ನುವ ಶೌರ್ಯನ ಹತ್ತಿರ ತನ್ನ ತಂದೆಯ ಆರೋಗ್ಯದ ಕಾರಣ ಕೊಟ್ಟು ಅವನ ಮನೆಗೆ ಹೋಗದವಳಿಗೆ ಶೌರ್ಯ ಕೂಡ ಬಲವಂತ ಮಾಡಲಿಲ್ಲ. ತಾನು ಹೇಳಿದ್ದಕ್ಕೆಲ್ಲ ಅವನು ಸುಮ್ಮನಾಗುತ್ತಿರುವುದನ್ನು ಕಂಡು ಒಳಗೊಳಗೆ ಅನುಮಾನ ಬಂದರೂ ಬಹುಶಃ ಹುಡುಗ ನನಗೆ ಹೆದರಿದ್ದಾನೆ ಎಂದು ತಪ್ಪಾಗಿ ತಿಳಿಯುವ ಐಕ್ಯ ತನ್ನ ಗಂಡ ಎಲ್ಲವನ್ನು ಲೆಕ್ಕ ಇಡುವ ಕೇಡಿ ಎನ್ನುವುದನ್ನು ಮರೆತು ಬಿಟ್ಟಿದ್ದಾಳೆ. ಒಂದು ವಾರ ಪೂರ್ತಿ ಹಾಗೇ ಆಟ ಆಡಿಸಿದ ಐಕ್ಯಳಿಗೆ ಅಂದು ಮನೆಗೆ ಹೋಗಲು ಬಿಡದ ಶೌರ್ಯ ನೇರವಾಗಿ ತನ್ನ ಆಫೀಸ್ಗೆ ಕರೆದುಕೊಂಡು ಹೋಗಿ, ಲೇ ಹೆಂಡ್ತಿ, ಸ್ವಲ್ಪ ಹೊತ್ತು ಇಲ್ಲೇ ಕೂತಿರು, ನನಗೊಂದು ಅರ್ಜೆಂಟ್ ಮೀಟಿಂಗ್ ಇದೆ, ಮುಗಿಸಿ ಬರ್ತೀನಿ ಎನ್ನುತ್ತಾ ಅವಳನ್ನು ಹೊರಗೆ ಕೂರಲು ಹೇಳಿ ಅವನು ತನ್ನ ಕ್ಯಾಬಿನ್ನಲ್ಲಿ ಮೀಟಿಂಗ್ ನಡೆಸುವಾಗ ಅಕಸ್ಮಾತ್ತಾಗಿ ಅವನ ಕ್ಯಾಬಿನ್ ಡೋರ್ ತಟ್ಟದ ಅವನ ಎಂಪ್ಲಾಯ್ ಒಬ್ಬ ಸೀದಾ ಅವನ ಕ್ಯಾಬಿನ್ನೊಳಗೆ ಹೋಗಿ ಶೌರ್ಯನಿಂದ ಪೆಟ್ಟು ತಿಂದು ಆಚೆಗೆ ಬರುವಾಗ ಅವನ ಹಿಂದೆಯೇ ಬರುವ ಶೌರ್ಯ, ನನ್ನ ಕ್ಯಾಬಿನ್ಗೆ ಬರುವ ಮುಂಚೆ ಬಾಗಿಲು ತಟ್ಟಿ ಬರಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ವಾ ಇಡಿಯಟ್, ನಿಂಗೆ ಇವತ್ತಿನಿಂದ ನನ್ನಲ್ಲಿ ಕೆಲಸವಿಲ್ಲ, ಗೆಟ್ ಔಟ್ ಎಂದು ಚೀರುತ್ತಾನೆ. ಕೋಪದಿಂದ ಅವನ ಮೂಗು ಮುಖ ಕಿವಿಯೆಲ್ಲ ಕೆಂಪಾಗಿ ಹೋಗಿತ್ತು. ಅವನ ಕೋಪದ ಬಗ್ಗೆ ಅರಿವಿದ್ದ ಎಲ್ಲರೂ ಹೆದರಿ ನಿಲ್ಲುತ್ತಾರೆ. ಕೆಲಸ ಕಳೆದುಕೊಂಡ ಎಂಪ್ಲಾಯ್ ಮಾತ್ರ, ಸರ್ ಕ್ಷಮಿಸಿ ಸರ್, ಯಾವುದೋ ಯೋಚನೆಯಲ್ಲಿ ನಿಮ್ಮ ಪರ್ಮಿಷನ್ ಇಲ್ಲದೆ ಬಂದುಬಿಟ್ಟೆ, ಇನ್ಯಾವತ್ತೂ ಹೀಗೆ ತಪ್ಪು ಮಾಡಲ್ಲ ಸರ್ ಎಂದು ಪರಿಪರಿಯಾಗಿ ಬೇಡಿಕೊಂಡರೂ ಕರಗದ ಶೌರ್ಯ ಎಂಪ್ಲಾಯ್ನ ಸಂಬಳವನ್ನು ಕ್ಲಿಯರ್ ಮಾಡಲು ಹೇಳಿ ಮತ್ತೆ ಮೀಟಿಂಗ್ ಕಡೆಗೆ ಹೋದರೆ ಕೆಲಸ ಕಳೆದುಕೊಂಡ ಎಂಪ್ಲಾಯಿಗೆ ಶೌರ್ಯ ಸರ್ ಕೆಲಸದ ವಿಷಯದಲ್ಲಿ ಎಷ್ಟು ಕಟ್ಟುನಿಟ್ಟು, ಎಷ್ಟು ಶಿಸ್ತಾಗಿರುತ್ತಾರೆ ಎಂದು ಗೊತ್ತಿದ್ದು ಗೊತ್ತಿದ್ದು ನೀನ್ಯಾಕೆ ಅವರ ಒಪ್ಪಿಗೆ ಇಲ್ಲದೆ ಹೋದೆ? ಈಗ ನೋಡು ಕೆಲಸವನ್ನೇ ಕಳೆದುಕೊಂಡಂತಾಯಿತು. ಒಳಗೆ ನಡೆಯುತ್ತಿರುವುದು ಎಷ್ಟು ಮುಖ್ಯವಾದ ಮೀಟಿಂಗ್ ಎಂದು ಎಲ್ಲರಿಗೂ ಗೊತ್ತಿತ್ತಲ್ಲ, ಆದರೂ ನೀನು ಯಾಕೆ ಹೋದೆ? ಇನ್ನೇನು ತಾನೇ ಮಾಡ್ತೀಯಾ, ಬೇರೆ ಕಡೆ ಕೆಲಸ ನೋಡ್ಕೊ ಎಂದು ಉಳಿದವರೆಲ್ಲ ಸಮಾಧಾನ ಮಾಡುತ್ತಾರೆ. ಆದರೆ ಅದಷ್ಟನ್ನು ನೋಡುತ್ತಾ ಯಾವುದೋ ಮ್ಯಾಗಝಿನ್ನಲ್ಲಿ ಬಂದಿದ್ದ ಶೌರ್ಯನ ಇಂಟರ್ವ್ಯೂವನ್ನು ಓದುತ್ತಿದ್ದ ಐಕ್ಯ, ಹಾಗಾದರೆ ನನ್ನ ಗಂಡ ಆ ಸೈಕೋಗೆ ಅಷ್ಟೊಂದು ಕೋಪನಾ? ಅಲ್ಲದೆ ಆ ಮೀಟಿಂಗ್ ಕೂಡ ಅಷ್ಟು ಮುಖ್ಯನಾ? ನಾನೊಮ್ಮೆ ಪರೀಕ್ಷೆ ಮಾಡಬೇಕಲ್ಲ ಎಂದುಕೊಂಡು ಬೇಕೆಂದೇ ಅವನ ತಾಳ್ಮೆಯನ್ನು ಪರೀಕ್ಷೆ ಮಾಡಲು ಮುಂದಾಗುತ್ತಾಳೆ. ಅದಕ್ಕಾಗಿಯೇ ಐಕ್ಯ, ಹಾಯ್ ಗಂಡ, ಏನು ಫುಲ್ ಬ್ಯುಸಿನಾ? ನಾನು ಬಂದು ಡಿಸ್ಟರ್ಬ್ ಮಾಡಿದ್ನಾ ಎನ್ನುತ್ತಾ ಬೇಕೆಂದೇ ಅವನ ಅಪ್ಪಣೆ ಇಲ್ಲದೆ ಅವನ ಕ್ಯಾಬಿನ್ ಡೋರ್ ತೆಗೆದು ಅವನ ಕೋಪವನ್ನು ಕೆರಳಿಸುವ ಪ್ರಯತ್ನ ಮಾಡಿದರೆ ಐದಾರು ಜನರ ಜೊತೆ ಬಹು ಮುಖ್ಯವಾದ ಮೀಟಿಂಗ್ನಲ್ಲಿ ಕುಳಿತಿದ್ದರೂ, ಇದುವರೆಗೂ ಬ್ಯುಸಿ ಇದ್ದೆ ಹೆಂಡತಿ, ಬಟ್ ಈಗ ನಿನ್ನನ್ನು ನೋಡಿದ ಮೇಲೆ ಫುಲ್ ಫ್ರೀ ನಾನು ಎನ್ನುವ ಶೌರ್ಯನ ಮುಖದ ಮೇಲೆ ಮಂದಹಾಸ ತುಳುಕಿಸಿ, ಹೇಳು ಹೆಂಡತಿ, ಏನು ವಿಷಯ ಎಂದು ಮೃದುವಾಗಿ ಕೇಳಿದರೆ, ಏನಿಲ್ಲ ಯಜಮಾನ್ರೇ, ನನಗೆ ನಿಮ್ಮೊಂದಿಗೆ ಸಮಯ ಕಳಿಬೇಕು ಅಂತ ಆಸೆ ಆಯಿತು, ನಿಮ್ಮೊಂದಿಗೆ ಐಸ್ ಕ್ರೀಮ್ ತಿನ್ನಬೇಕು ಎನ್ನುವ ಬಯಕೆ ಅತಿಯಾಗಿ ಕಾಡುತ್ತಿತ್ತು, ಅದಕ್ಕೆ ಕೇಳೋಣ ಅಂದ್ಕೊಂಡು ಬಂದೆ.
ಆದರೆ ನಿಮಗೆ ನನ್ನಿಂದ ಡಿಸ್ಟರ್ಬ್ ಆಯಿತು ಅನಿಸುತ್ತೆ. It's okay, meeting continue ಮಾಡಿ, ನಾನು ಮನೆಗೆ ಹೋಗ್ತೀನಿ ಎನ್ನುವ ಐಕ್ಯ ಅಲ್ಲಿಂದ ಹಿಂದೆ ಬರಲು ನೋಡಿದರೆ ಒಂದು ನಿಮಿಷ ನಿಲ್ಲು ಹೆಂಡ್ತಿ ಎಂದು ತಡೆದ ಶೌರ್ಯ ಉಳಿದವರ ಕಡೆ ತಿರುಗಿ, ಸಾರಿ ಗಾಯ್ಸ್, ಮೀಟಿಂಗ್ನ ಇಲ್ಲಿಯೇ ನಿಲ್ಲಿಸೋಣ. ನಾನೀಗ ನನ್ನ ಹೆಂಡತಿಗೆ ಸಮಯ ಕೊಡಬೇಕು, ನೀವೆಲ್ಲ ಹೊರಡಿ, ನಾಳೆ ಮೀಟಿಂಗ್ನ ಕಂಟಿನ್ಯೂ ಮಾಡೋಣ ಎಂದರೆ ಅವರೆಲ್ಲರೂ it's okay Shaurya sir, ನೀವು ಯಾವಾಗ ಮೀಟಿಂಗ್ಗೆ ಕರೆದ್ರೂ ನಾವು ಬರ್ತೀವಿ, ನಿಮ್ಮೊಂದಿಗೆ ಬಿಸ್ನೆಸ್ ಮಾಡೋದು ಮುಖ್ಯ ಎನ್ನುತ್ತಾ ಅಲ್ಲಿಂದ ಹೋಗುವಾಗ, ಛೇ, ಈ ಸೈಕೋ ಕೆರಳಿ ಕೆಂಡವಾಗ್ತಾನೆ ಅಂದುಕೊಂಡ್ರೆ ಹೀಗೆ ತಣ್ಣಗೆ ನಗ್ತಾ ಇದ್ದಾನಲ್ಲ, ಚೆನ್ನಾಗೇ ಇದ್ದಾನೆ ತಾನೇ ಇವನು. ಈಗಷ್ಟೇ ಆ ಹುಡುಗನಿಗೆ ಹೊಡೆದು ಹಾಗೆಲ್ಲ ಮಾತನಾಡಿದವನು ನನಗೇನು ಮಾಡಲೇ ಇಲ್ವಲ್ಲ ಈ ಸೈಕೋ ಎಂದು ಯೋಚಿಸುತ್ತಿದ್ದ ಹೆಣ್ಣಿನ ಬಳಿ ಬಂದವನು, ನನ್ನನ್ನು ಬಿಟ್ಟಿರಲಾಗದೆ ಇಲ್ಲಿಗೆ ಹುಡುಕಿಕೊಂಡು ಬಂದ್ಯಾ ಹೆಂಡ್ತಿ, ಬಾ ತಣ್ಣಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಎನ್ನುತ್ತಾ ಅವಳ ನಡುವಿನ ಸುತ್ತ ಕೈ ಹಾಕಿ ತನ್ನತ್ತ ಸೆಳೆದು ಕ್ಯಾಬಿನ್ ಡೋರನ್ನು ಹಾಕುತ್ತಾ ತನ್ನ ಎಂದಿನ ಶೈಲಿಯಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕರೆ ತಕ್ಷಣ ಅವನ ಕೈ ಸರಿಸಲು ನೋಡುವ ಐಕ್ಯ, ಬಿಡು ಸೈಕೋ, ನಾನು ಸುಮ್ಮನೆ ನಿನ್ನನ್ನು ಪರೀಕ್ಷೆ ಮಾಡಿದ್ದು ಅಷ್ಟೇ, ಇದನ್ನೇ ನೀನು ಅಡ್ವಾಂಟೇಜ್ ತೆಗೆದುಕೊಳ್ಬೇಡ ಎಂದಾಗ, ಅದು ಹೇಗಾಗುತ್ತೆ ಹೆಂಡತಿ, ನೀನಾಗಿ ನೀನೇ ನನ್ನನ್ನು ಹುಡುಕಿಕೊಂಡು ಬಂದಿರುವಾಗ ನಾನು ಸುಮ್ಮನೆ ಇರೋಕೆ ಆಗುತ್ತಾ? ಅದಲ್ಲದೆ ಒಂದು ವಾರದಿಂದ ಬೇರೆ ನನ್ನ ಮನೆಗೆ ಬಂದಿಲ್ಲ ನೀನು. ಹೆಂಡತಿಯಿಂದ ದೂರವಿದ್ದ ಗಂಡನ ಗೋಳು ಯಾರು ಕೇಳ್ತಾರೆ ಎನ್ನುವ ಶೌರ್ಯ ಅವಳ ಭುಜದ ಮೇಲಿನ ಕೂದಲನ್ನು ಸರಿಸಿ ಅವಳ ಕೊರಳಿಗೆ ಗಟ್ಟಿಯಾಗಿ ಮುತ್ತಿಟ್ಟ ಕೂಡಲೇ ಅವನನ್ನು ತಳ್ಳುವ ಐಕ್ಯ, ನೀನು ಇದೇ ಥರ ಆಡಿದರೆ ನಾಳೆ ಕೂಡ ನಿನ್ನ ಶೂಟಿಂಗ್ಗೆ ಹೊಗೆ ಹಾಕಿಸ್ತೀನಿ ಅಷ್ಟೇ. ಈಗಾಗಲೇ ನನ್ನನ್ನು ನಿನ್ನ ಸಿನಿಮಾಗೆ ಹೀರೋಯಿನ್ ಮಾಡ್ಕೊಂಡಿದ್ದಕ್ಕೆ ನಿನಗೆ ಪಶ್ಚಾತ್ತಾಪ ಆಗ್ತಾ ಇರಬೇಕಲ್ಲ, ಇನ್ನು ಮುಂದೆಯೂ ನಿನಗೆ ನನ್ನಿಂದ ಇದೇ ರೀತಿ ನಷ್ಟವೇ ಆಗೋದು ಎನ್ನುವ ಎಚ್ಚರಿಕೆ ಕೊಡಲು ಬಿರುಸಾಗಿ ಅವಳನ್ನು ಗೋಡೆಗೆ ಒರಗಿಸಿ ಅವಳ ಕೈಗಳಿಗೆ ತನ್ನ ಕೈ ಸೇರಿಸಿದ ಶೌರ್ಯ ನಿರಂತರವಾಗಿ ಒಂದು ವಾರದಿಂದ ಶೂಟಿಂಗ್ ಕ್ಯಾನ್ಸಲ್ ಮಾಡಿಸುತ್ತಾ ನನ್ನೆದುರು ಗೆದ್ದೆ ಅಂತ ಬೀಗ್ತಿದ್ಯಲ್ಲ ಹೆಂಡತಿ, ನೀನು ನನ್ನೆದುರು ಗೆಲ್ಲಲಿಲ್ಲ, ಬದಲಾಗಿ ಸಿನಿಮಾವನ್ನೇ ನೆಚ್ಚಿಕೊಂಡಿದ್ದ ನೂರಾರು ಜನರ ಅನ್ನಕ್ಕೆ ಮಣ್ಣು ಹಾಕಿದೆ ಎಂದು ಕೋಪದಲ್ಲಿ ಹೇಳುತ್ತಾನೆ. ಅವನ ಮಾತು ಅರ್ಥವಾಗಲಿಲ್ಲ ಎನ್ನುವಂತೆ ಅವಳು ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡಲು, ಒಂದು ಸಿನಿಮಾ ಅಂದರೆ ಬರೀ ಹೀರೋ, ಹೀರೋಯಿನ್, ಡೈರೆಕ್ಟರ್, ಪ್ರೊಡ್ಯೂಸರ್ ಮಾತ್ರ ಆಗಲಿಲ್ಲ ಹೆಂಡತಿ, ನೂರಾರು ಜನ ಕೆಲಸ ಮಾಡ್ತಾರೆ ಅದರಲ್ಲಿ. ಎಷ್ಟೋ ಜನ ಅವತ್ತು ಶೂಟಿಂಗ್ನಲ್ಲಿ ಕೆಲಸ ಮಾಡಿ ಸಿಕ್ಕ ಹಣದಿಂದ ಹೊಟ್ಟೆ ತುಂಬಿಸುವವರು ಕೂಡ ಇರ್ತಾರೆ. ಆವತ್ತು ಶೂಟಿಂಗ್ ನಡೆದರೆ ಮಾತ್ರವೇ ಅವರಿಗೆ ಅಂದಿನ ದಿನದ ಸಂಬಳ ಸಿಗೋದು, ಇಲ್ಲವಾದರೆ ಸಂಬಳ ಸಿಗಲ್ಲ. ಬೆಳಗ್ಗೆ ಮನೆಯಿಂದ ಬರುವಾಗ ಇವತ್ತು ಶೂಟಿಂಗ್ ನಡೆಯುತ್ತೆ, ಸಂಜೆ ಸಿಗುವ ಹಣದಲ್ಲಿ ಮನೆಗೆ ದಿನಸಿಯನ್ನು, ಮಕ್ಕಳಿಗೆ ಸಿಹಿಯನ್ನು, ಹಾಸಿಗೆ ಹಿಡಿದವರಿಗೆ ಮಾತ್ರೆಯನ್ನು, ಹೀಗೆ ಏನಾದರೂ ತೆಗೆದುಕೊಂಡು ಹೋಗಬೇಕು ಅಂದುಕೊಂಡೇ ಶೂಟಿಂಗ್ಗೆ ಬಂದಿರ್ತಾರೆ ಎಷ್ಟೋ ಜನ. ಆದರೆ ನೀನು ಸುಳ್ಳು ಕಾರಣಗಳನ್ನು ಕೊಟ್ಟು ನನ್ನ ಮೇಲಿನ ಹಠಕ್ಕೆ ಶೂಟಿಂಗ್ ಕ್ಯಾನ್ಸಲ್ ಮಾಡಿಸಿ ಅಹಂಕಾರದಿಂದ ಬೀಗಿದೆಯಲ್ಲ, ಅಂತಹವರ ಹೊಟ್ಟೆಯ ಮೇಲೆ ಅವರ ಅನ್ನದ ಮೇಲೆ ಹೊಡೆದದ್ದು ನೀನು ಎನ್ನುವ ಶೌರ್ಯ ಈಗ ತನ್ನ ಪಾಠವನ್ನು ಪ್ರಾರಂಭಿಸಿದ್ದಾನೆ.
ಅವನ ಮಾತು ಕೇಳಿ ತುಸು ಆಶ್ಚರ್ಯವಾದರೂ ಅವನ ಮಾತಿಗೆ ಒಪ್ಪಲು ಸಿದ್ಧವಿಲ್ಲದ ಐಕ್ಯ, ಸಾಕು ಮುಚ್ಚು, ಓಳ್ಬಿಡಬೇಡ. ನಾನೇನು ಕಿವಿಯಲ್ಲಿ ಹೂವು ಮುಡಿಯುವವಳಲ್ಲ, ತಲೆಗೆ ಹೂವು ಇಡುವವಳು. ಶೂಟಿಂಗ್ ಕೆಲಸಕ್ಕೆ ಇಷ್ಟು ಸಂಬಳ ಅಂತ ಮೊದಲೇ ನೀನು ಕಾಂಟ್ರಾಕ್ಟ್ ಮಾಡಿರ್ತೀಯ ತಾನೇ? ಈಗ ನೀನು ಈ ರೀತಿ ಹೇಳಿಬಿಟ್ರೆ ನಾನು ಪಶ್ಚಾತ್ತಾಪದಿಂದ ನೊಂದು ಬೆಂದು ತಪ್ಪಾಯಿತು ಶೌರ್ಯ, ಇನ್ಮೇಲೆ ನೀನು ಹೇಳಿದಂತೆ ಆ್ಯಕ್ಟಿಂಗ್ ಮಾಡ್ತೀನಿ ಅಂದುಕೊಂಡು ಶೂಟಿಂಗ್ ಮಾಡ್ತೀನಿ ಅಂದುಕೊಂಡು ಬಿಟ್ಯಾ? ಹೋಗ್ತಾ ಇರು, ನನ್ನನ್ನು ಕಾಡಿದ ತಪ್ಪಿಗೆ ನಿಂಗೆ ಈ ಫಿಲ್ಮ್ ಫುಲ್ ಲಾಸೆ ಎಂದು ತುಟಿ ಸೊಟ್ಟ ಮಾಡಿದರೆ, ನಿನ್ನ ಹತ್ರ ಸುಳ್ಳು ಹೇಳಿ ನಾನು ನಿನ್ನ ಬಳಿ ಇರುವ ಕೋಟಿಗಟ್ಟಲೆ ಆಸ್ತಿಯನ್ನು ಹೊಡೆಯಬೇಕಲ್ಲ, ಅದಕ್ಕೆ ಸುಳ್ಳು ಹೇಳ್ತೀನಿ ಅಲ್ವಾ? ಇದಕ್ಕೆ ಹೇಳೋದು ಹೆಂಡತಿ, ಒಂದು ವಿಷಯದ ಬಗ್ಗೆ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿಯದೆ ನಾಲಿಗೆಯನ್ನು ಹರಿಬಿಡಬಾರ್ದು ಅಂತ. ಎಲ್ಲರೊಂದಿಗೆ ಒಪ್ಪಂದ ಮಾಡಿಕೊಳ್ತಾರೆ ಅಂತ ಯಾರು ಹೇಳಿದ್ದು ನಿಂಗೆ? ಅವತ್ತಿನ ಕೆಲಸಕ್ಕೆ ಅವತ್ತಿನ ಸಂಬಳ ಕೊಡೋದು ಹೆಂಡತಿ. ಶೂಟಿಂಗ್ ಸೆಟ್ಟಿನಲ್ಲಿ ಆ್ಯಕ್ಟಿಂಗ್ ಮಾಡುವವಳು ನೀನು ಒಬ್ಬಳೇ ಆದರೂ ನಿನ್ನ ಸುತ್ತಮುತ್ತ ಸರಿಸುಮಾರು 100 ಜನ ಇರ್ತಾರೆ. ಯಾಕೆ ಅನ್ನೋದು ನಿಂಗೆ ಗೊತ್ತಾ? ಡೈರೆಕ್ಟರ್ ಎಂದ ಮಾತ್ರಕ್ಕೆ ಅವರೊಬ್ಬರೇ ಆಗಲ್ಲ, ಡೈರೆಕ್ಟರ್ ಟೀಮ್ ಅಂತ ಒಂದಷ್ಟು ಜನ ಇರ್ತಾರೆ. ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಿಂದ ಹಿಡಿದು ಅವರಿಗೂ ಅಸಿಸ್ಟೆಂಟ್ಗಳಿರ್ತಾರೆ. ನಟ ನಟಿಯರಿಗೆ ಸನ್ನಿವೇಶ ವಿವರಿಸಿ ಹೇಳಿ, ಸಂಭಾಷಣೆಗಳನ್ನು ಹೇಗೆ ಹೇಳಬೇಕು, ಹೇಗೆ ನಗಬೇಕು, ಹೇಗೆ ಅಳಬೇಕು ಎಲ್ಲವನ್ನು ಹೇಳಿಕೊಡಲು ಒಂದು ತಂಡವೇ ಇರುತ್ತೆ. ಕ್ಯಾಮರಾಮ್ಯಾನ್ ಎಂದರೆ ಕೂಡ ಹೇಳುವುದು ಒಬ್ಬರ ಹೆಸರೇ ಆದರೂ ಅವರಿಗೂ ಸಾಕಷ್ಟು ಅಸಿಸ್ಟೆಂಟ್ಗಳಿರ್ತಾರೆ. ಕ್ಯಾಮ್ರಾ ಹಿಡಿಯುವವರಿಂದ ಹಿಡಿದು ಲೈಟು ಹಿಡಿಯುವವರು ಸಹ ಇರ್ತಾರೆ. ಅಷ್ಟೇ ಯಾಕೆ, ಅವರು ಕೆಲಸ ಮಾಡುವಾಗ ಅವರ ಬೆವರೊರೆಸಲು ಸಹ ಅಸಿಸ್ಟೆಂಟ್ಗಳನ್ನು ಇಟ್ಟುಕೊಂಡಿರ್ತಾರೆ. ಅಲ್ಲದೆ ಮೇಕಪ್ ತಂಡ ಇರುತ್ತೆ. ತಂಡ ಅಂದರೆ ಒಂದಿಡೀ ತಂಡವೇ ಹೆಂಡತಿ. ಅಂದಿನ ದಿನದ ದೃಶ್ಯದಲ್ಲಿ ನಟಿಸುವ ಪ್ರತಿಯೊಬ್ಬರಿಗೂ ಮೇಕಪ್ ಮಾಡ್ತಾರೆ. ಮುಖಕ್ಕೆ ಮೈಗೆ ಬಣ್ಣ ಬಳಿಯುವುದರಿಂದ ಹಿಡಿದು ಹೇರ್ ಸ್ಟೈಲ್, ನೈಲ್ ಪಾಲಿಶ್, ಚಪ್ಪಲಿ, ಶೂ, ಹೀಗೆ ಇದೆಲ್ಲವನ್ನು ಒಂದು ತಂಡ ನೋಡಿಕೊಳ್ಬೇಕು. ನಟ ನಟಿಯರಿಗೆ ಆಗಾಗ ಟಚಪ್ ಮಾಡಬೇಕು. ಹಾಗೆ ನಟ ನಟಿಯರಿಗೆ ಬಟ್ಟೆ ಹೊಲಿಯುವ ಟೈಲರ್ಗಳು ಕೂಡ ಅಂದು ಅವರು ಎಷ್ಟು ಜನರಿಗೆ ಬಟ್ಟೆ ಕೊಟ್ಟಿದ್ದಾರೆ ಎಲ್ಲವನ್ನು ಲೆಕ್ಕ ಹೇಳಿ ಅಂದಿನ ದಿನದ ಹಣ ಪಡೆಯುತ್ತಾರೆ. ಶೂಟಿಂಗ್ ಸೆಟ್ಟಿನಲ್ಲಿ ಇರುವವರೆಲ್ಲರಿಗೂ ಕಾಫಿ ತಿಂಡಿ ಸರಬರಾಜು ಮಾಡುವವರಿಂದ ಹಿಡಿದು ಎಲ್ಲರಿಗೂ ಅವರವರ ಡೈಲಾಗ್ಸ್ ಪೇಪರ್ ಕೊಡುವವರೆಗೂ ಎಲ್ಲರಿಗೂ ಅಂದಿನ ಸಂಬಳವೇ ಸಿಗುವುದು. ಜೊತೆಗೆ ನಟ ನಟಿಯರು ನಿಂತಾಗ ಕೂತಾಗ ಅವರಿಗೆ ಕೊಡೆ ಹಿಡಿದು ಗಾಳಿ ಬೀಸಿ ಕುರ್ಚಿ ಹಾಕುವ ಜನರಿಗೂ ಅವತ್ತಿನ ಸಂಬಳವನ್ನೇ ಕೊಡೋದು. ಶೂಟಿಂಗ್ ನಡೆದು ಅವರು ಕೆಲಸ ಮಾಡಿದರೆ ಮಾತ್ರವೇ ಅವರಿಗೆ ಸಂಬಳ ಹೆಂಡತಿ. ಶೂಟಿಂಗ್ ನಡೆಯದ ಹೊರತು ಯಾವ ಪ್ರೊಡ್ಯೂಸರ್ ಕೂಡ ಅವರಿಗೆ ಸಂಬಳವನ್ನು ನೀಡಲಾರ. ನಟನಟಿಯರನ್ನು ಸರಬರಾಜು ಮಾಡುವ ವಾಹನಗಳ ಡ್ರೈವರ್ಗಳಿಗೂ ಕೂಡ ಇಂತಿಷ್ಟು ಸಂಬಳ ಎಂದು ನಿಗದಿ ಮಾಡಿರುತ್ತೇವೆ. ಅವರು ಕೆಲಸ ಮಾಡಿದರೆ ಮಾತ್ರವೇ ಅವರಿಗೂ ಸಂಬಳ. ಅಲ್ಲದೆ ಜೂನಿಯರ್ ಆರ್ಟಿಸ್ಟ್ಗಳಿಗೂ ಕೂಡ ದೊಡ್ಡ ನಷ್ಟ ಮಾಡಿದ್ದು ನೀನೇ ಹೆಂಡ್ತಿ. ನೀನೊಬ್ಬಳ ದೃಶ್ಯವನ್ನು ಶೂಟ್ ಮಾಡುವಾಗ ನಿನ್ನ ಸುತ್ತಮುತ್ತ ಓಡಾಡುವ ಸಣ್ಣ ಪುಟ್ಟ ಪಾತ್ರಕ್ಕೂ ಅವರಿಗೆ ಇಂತಿಷ್ಟು ಹಣವನ್ನು ನಿಗದಿ ಮಾಡಿರ್ತೀವಿ. ಆ ಹಣವನ್ನು ತೆಗೆದುಕೊಂಡು ಹೋಗಲೇಬೇಕೆಂದುಕೊಂಡಿರ್ತಾರೆ ಅವರು. ಕೆಲವರಿಗೆ ಆ ಹಣ ಅನಿವಾರ್ಯತೆ ಕೂಡ. ಶೂಟಿಂಗ್ ನಡೆಯದ ಹೊರತು ಏನೊಂದು ನಡೆಯದು ಹೆಂಡ್ತಿ.
ಇವತ್ತು ಇಲ್ಲಿ ಶೂಟಿಂಗ್ ನಡೆದೇ ನಡೆಯುತ್ತೆ, ಸಿಗುವ ಹಣದಲ್ಲಿ ಏನಾದರೂ ಮಾಡಬಹುದು ಅಂದುಕೊಂಡು ಅವರೆಲ್ಲರೂ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಬಂದಿರ್ತಾರೆ. ಆದರೆ ನೀನು ಎಷ್ಟು ಸುಲಭವಾಗಿ ಆ್ಯಕ್ಟಿಂಗ್ ಮಾಡಲಾರೆ ಎಂದು ಬಿಡ್ತೀಯಾ? ನೀನೊಬ್ಬಳು ಆ್ಯಕ್ಟಿಂಗ್ ಮಾಡಲ್ಲ ಅಂದ ಮೇಲೆ ಶೂಟಿಂಗ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಅವತ್ತು ನಿನ್ನ ಪರಿಚಯದ ಹಾಡಿನ ಶೂಟಿಂಗ್ ಮಾಡಬೇಕು ಎಂದು ಒಂದಷ್ಟು ಕೊರಿಯೋಗ್ರಾಫರ್ಸ್ ಬಂದಿದ್ದರು. ಎಲ್ಲ ಹೊಸ ಪ್ರತಿಭೆಗಳು. ಇಂದು ಶೂಟಿಂಗ್ ನಡೆಯುತ್ತೆ, ನಾವು ನಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಬಹುದು. ಅಲ್ಲದೆ ಇಂದು ಸಿಗುವ ಹಣದಲ್ಲಿ ಮನೆಯವರಿಗೆ ಏನಾದರೂ ತೆಗೆದುಕೊಂಡು ಹೋಗಬೇಕು. ಇವತ್ತು ಸಿಗುವ ಹಣವೇ ನಮಗೆ ಮೊದಲ ಸಂಬಳ ಎಂದುಕೊಂಡೇ ಬಂದಿದ್ದರು. ಆದರೆ ನೀನು ಅವತ್ತು ನನಗೆ ಕಾಲು ನೋವು, ಡ್ಯಾನ್ಸ್ ಮಾಡಲಾಗದು ಎಂದು ಖಡಾಖಂಡಿತವಾಗಿ ಹೇಳಿ ಕಾಲು ಮೇಲೆ ಕಾಲು ಹಾಕಿ ಕುಳಿತು ಬಿಟ್ಟೆ. ಆದರೆ ಸಂಜೆ ಮನೆಗೆ ಹೋದವಳು ನೋವಿದ್ದ ಕಾಲಿನಲ್ಲಿಯೇ ನಿನ್ನ ತಮ್ಮನೊಂದಿಗೆ ಮನೆಯ ಸುತ್ತ ಓಡಾಡುತ್ತಾ ಆಟವಾಡಿದೆ. ಅಂದು ನೀನು 20 ಜನ ಕೊರಿಯೋಗ್ರಾಫರ್ಗಳ ಸಂಬಳವನ್ನು, ಅವರ ಖುಷಿಯನ್ನು ಕಿತ್ತುಕೊಂಡೆ. ಡ್ಯಾನ್ಸ್ ಮಾಡಲಾರೆ ಎಂದಳಲ್ಲ ಎಂದುಕೊಂಡು ಮರುದಿನವೇ ನೀನೇ ಇಷ್ಟಪಡುವ ಫೈಟಿಂಗ್ ಸೀನ್ ಇರಿಸುವ ಸಲುವಾಗಿ ಫೈಟ್ ಮಾಸ್ಟರ್ ಮತ್ತು ಹುಡುಗರನ್ನು ಕರೆಸಿದೆ. ಅವತ್ತು ನಿನ್ನ ವರಾತ ಏನಿತ್ತು ಹೇಳು? ಅವತ್ತು ನಿಂಗೆ ಹೊಟ್ಟೆ ನೋವು ಬಂದಿತ್ತು. ಅದು ನಾಟಕದ ಹೊಟ್ಟೆ ನೋವು ಅಂತ ನನಗೆ ಗೊತ್ತಿದ್ರೂ ಸುಮ್ಮನಾದೆ. ಅಂದು ಸಹ ನೀನು ಫೈಟ್ ಮಾಸ್ಟರ್ ಸೇರಿದಂತೆ 7-8 ಜನರ ಅನ್ನವನ್ನು ಕಿತ್ತುಕೊಂಡೆ. ಒಟ್ಟಿನಲ್ಲಿ ಒಂದು ದಿನದ ಶೂಟಿಂಗ್ ಕ್ಯಾನ್ಸಲ್ ಆದರೆ ಅವರೆಲ್ಲರಿಗೂ ದೊಡ್ಡ ನಷ್ಟ ಹೆಂಡ್ತಿ. ನಿಜ ಹೇಳಬೇಕು ಅಂದರೆ ಎಷ್ಟೋ ಜನರು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಸಿಗುತ್ತೆ, ಅದೇ ಹಣವನ್ನು ಉಳಿಸಬಹುದು ಎಂದುಕೊಂಡೇ ಶೂಟಿಂಗ್ ಕೆಲಸಕ್ಕೆ ಬರ್ತಾರೆ. ಎಲ್ಲರ ನಷ್ಟ ಹೇಳಿದ ನಾನು ನನಗಾಗುವ ನಷ್ಟವನ್ನು ಸಹ ಹೇಳಲೇಬೇಕಲ್ವಾ? ನೆನ್ನೆ ನೀನು ಆ್ಯಕ್ಟಿಂಗ್ ಮಾಡಬಹುದು ಎಂದುಕೊಂಡು ನಿನಗಾಗಿ ಸೆಟ್ ರೆಡಿ ಮಾಡಿದ್ದು ನೆನಪಿದೆಯಾ ನಿಂಗೆ? ಅದೇ ಚಂದದ ಗಾರ್ಡನ್. ಆ ಗಾರ್ಡನ್ನಲ್ಲಿ ನೀನು ಒಬ್ಬಳೇ ಓಡಾಡುವಾಗ ನಿನ್ನ ಮನದ ಆಂದೋಲನಗಳನ್ನು ಹೊರಹಾಕುತ್ತಾ ಅಳುವ ದೃಶ್ಯದ ಶೂಟಿಂಗಾಗಿ ಅಷ್ಟು ಚಂದದ ಗಾರ್ಡನ್ ರೆಡಿ ಮಾಡಿದ್ದೆವಲ್ಲ ಹೆಂಡ್ತಿ. ಆದರೆ ನೀನು ಶೂಟಿಂಗ್ ಕ್ಯಾನ್ಸಲ್ ಎಂದ ಕಾರಣಕ್ಕೆ ಅದೆಲ್ಲವನ್ನು ಹಾಗೇ ಬಿಟ್ಟು ಹೋಗಿದ್ದಾರೆ. ನಿನ್ನೆ ರಾತ್ರಿ ಸುರಿದ ಜಡಿಮಳೆಗೆ ಆ ಸೆಟ್ ಪೂರ್ತಿ ನೆಲಸಮವಾಗಿದೆ. ಅದೊಂದು ಸೆಟ್ ರೆಡಿ ಮಾಡಲು ಎಷ್ಟು ಜನ ಶ್ರಮಪಟ್ಟಿದ್ರು ಗೊತ್ತಾ? ನಾನು ಎಷ್ಟು ಖರ್ಚು ಮಾಡಿದೆ ಗೊತ್ತಾ ಹೆಂಡ್ತಿ? ನನ್ನ ಹಣದ ಜೊತೆಗೆ ಅವರ ಪರಿಶ್ರಮಕ್ಕೂ ಕೂಡ ನೀನು ಬೆಲೆ ಕೊಡಲಿಲ್ಲ. ಒಂದು ಆಪರೇಷನ್ ಅಂದರೆ ಹೇಗೆ ಕೇವಲ ಒಬ್ಬ ಡಾಕ್ಟರ್ ಮಾಡಲಾರನೋ? ಡಾಕ್ಟರ್ ಜೊತೆಗೆ ಒಂದಷ್ಟು ನರ್ಸ್ಗಳು ಸಹಾಯ ಮಾಡುತ್ತಾರೋ? ಅದಕ್ಕಿಂತಲೂ ಹೆಚ್ಚು ಹೆಂಡ್ತಿ ಒಂದು ಶೂಟಿಂಗ್ ಅಂದರೆ. ಆದರೆ ನಿನಗೆ ಅದ್ಯಾವುದೂ ತಿಳಿಯದು. ನೀನು ಪ್ರತಿದಿನ ಶೂಟಿಂಗ್ ಕ್ಯಾನ್ಸಲ್ ಎಂದಾಗ ಅಲ್ಲಿದ್ದವರೆಲ್ಲರ ಮುಖ ಸಪ್ಪೆಯಾಗುತ್ತಿತ್ತು ಎನ್ನುವುದನ್ನು ನೀನು ಗಮನಿಸಲೇ ಇಲ್ವಾ ಹೆಂಡ್ತಿ? ಇವತ್ತು ಕೂಡ ನೀನು ಶೂಟಿಂಗ್ ಕ್ಯಾನ್ಸಲ್ ಎಂದ ಕೂಡಲೇ, ಸರ್ ಇವತ್ತು ಶೂಟಿಂಗ್ ಕ್ಯಾನ್ಸಲ್ ಆದರೂ ಪರವಾಗಿಲ್ಲ, ನನಗೆ 1,500 ರೂಪಾಯಿ ಕೊಡಿ, ನನ್ನ ಮಗನಿಗೆ ಶೂ ಮತ್ತು ಬ್ಯಾಗ್ ತೆಗೆದುಕೊಂಡು ಹೋಗಲೇಬೇಕು, ಅವನು ಅದೆರಡೂ ಇಲ್ಲದೆ ಶಾಲೆಗೆ ಹೋಗಲ್ಲ ಎಂದು ಅಳುತ್ತಿದ್ದಾನೆ. ಈ ಮೇಡಮ್ ಯಾವಾಗ ಶೂಟಿಂಗ್ ಮಾಡ್ತಾರೆ ಆಗ ಹೇಳಿ ಕೆಲಸಕ್ಕೆ ಬರ್ತೀನಿ, ಅಲ್ಲಿಯವರೆಗೂ ಬೇರೆ ಕಡೆ ಕೆಲಸಕ್ಕೆ ಹೋಗ್ತೀನಿ, ಆದರೆ ಇವತ್ತು ಮಾತ್ರ ನನಗೆ ದುಡ್ಡು ಕೊಡಿ ಎನ್ನುತ್ತಾ ಪ್ರೊಡಕ್ಷನ್ ಮ್ಯಾನೇಜರ್ ಹತ್ತಿರ ಒಬ್ಬ ಅಂಗಲಾಚುತ್ತಿದ್ದುದನ್ನು ಕಂಡು ನಾನೇ ಅವನಿಗೆ ದುಡ್ಡು ಕೊಟ್ಟೆ ಎನ್ನುತ್ತಿದ್ದ ಶೌರ್ಯ ಇನ್ನೂ ತನ್ನ ಮಾತನ್ನು ಮುಂದುವರಿಸುತ್ತಿದ್ದಾನೇನೋ, ಆದರೆ ಐಕ್ಯಳ ಮುಖದ ಮೇಲಿನ ಪಶ್ಚಾತ್ತಾಪ ಭಾವ ಕಂಡು ಸುಮ್ಮನಾಗುತ್ತಾನೆ.
ಅವಳು ಯಾವಾಗ ಸಪ್ಪೆ ಮೋರೆ ಹಾಕಿ ತಲೆ ತಗ್ಗಿಸುವಳೋ ಆಗಲೇ ಅವನು ಅವಳ ಕೈಬಿಟ್ಟು ದೂರದಲ್ಲಿ ನಿಲ್ಲುವುದು. ಅವಳ ಮುಖವೇ ಅವನಿಗೆ ಅವಳ ಅಂತರಾಳವನ್ನು ತಿಳಿಸಿತ್ತು. ಒಂದೆರಡು ನಿಮಿಷ ತಲೆ ತಗ್ಗಿಸಿ ನಿಂತವಳು ಕೊನೆಗೆ ತನ್ನ ಕ್ಯಾಬಿನ್ನ ಕಿಟಕಿಯ ಬಳಿ ಜೇಬಿನೊಳಗೆ ಕೈತೂರಿಸಿ ನಿಂತು ಹೊರಗೆ ನಡೆಯುತ್ತಿದ್ದ ಮಾಡೆಲಿಂಗ್ ಶೂಟಿಂಗ್ ನೋಡುತ್ತಿದ್ದ ಶೌರ್ಯನ ಎದುರು ನಿಂತು ಯಾವುದೇ ಅಂಜಿಕೆ ಇಲ್ಲದೆ I am sorry Shaurya ಎಂದು ಕ್ಷಮೆ ಕೇಳುತ್ತಾಳೆ. ಶೌರ್ಯ ಆಶ್ಚರ್ಯದಿಂದ ಅವಳ ಕಡೆ ನೋಡುತ್ತಾ, ಏನಂದೆ ಹೆಂಡ್ತಿ, ಸರಿಯಾಗಿ ಕೇಳಲಿಲ್ಲ ಎನ್ನಲು, ಹಲೋ ಸೈಕೋ ಬಾಸ್, ಓವರಾಗಿ ಆಡಬೇಡ. ನಾನೀಗ ನಿನ್ನ ಹತ್ರ ಕ್ಷಮೆ ಕೇಳಿದೆ ಎನ್ನುವುದು ನಿನಗೂ ಚೆನ್ನಾಗೇ ಗೊತ್ತು. ಅಂಥದ್ರಲ್ಲಿ ಏನಂದೆ ಹೆಂಡ್ತಿ ಅಂತ ಈ ನಾಟಕ ಎಲ್ಲ ಬೇಡ. ನನ್ನ ತಪ್ಪಿದ್ರೆ ನನಗೆ ಸಾರಿ ಕೇಳೋಕೆ ಯಾವ ಮುಜುಗರವೂ ಇಲ್ಲ ಸೈಕೋ. ಈ ಐಕ್ಯ ಅಂದರೆ ಹೀಗೇನೆ, ತಪ್ಪಿದ್ರೆ ತಲೆಬಾಗುತ್ತಾಳೆ, ತಪ್ಪಿಲ್ಲದೆ ಹೋದರೆ ಯಾರಿಗೂ ಹೆದರಲ್ಲ. ಒಂದು ಶೂಟಿಂಗ್ ಅಂದರೆ ಇಷ್ಟೆಲ್ಲ ಇದೆ ಎನ್ನುವುದು ನಿಜವಾಗಿಯೂ ನನಗೆ ಗೊತ್ತಿರಲಿಲ್ಲ ಕೇಳಿ. ನಾನು ನಿನಗೆ ಕಾಟ ಕೊಡುವ ಸಲುವಾಗಿ ಹಾಗೆಲ್ಲ ನಡೆದುಕೊಂಡೆ ಹೊರತು ಬೇರೆಯವರ ಹೊಟ್ಟೆಯ ಮೇಲೆ ಹೊಡೆಯುವ ಯೋಚನೆ ನನಗಿರಲಿಲ್ಲ. ಈ ವಿಷಯಕ್ಕೆ ನನ್ನನ್ನು ಕ್ಷಮಿಸಿಬಿಡು. ಹಾಗೆಯೇ ನಿನ್ನ ಶೂಟಿಂಗ್ ಸೆಟ್ನಲ್ಲಿ ಇದ್ದವರೆಲ್ಲರಿಗೂ ನಾನು ಸಾರಿ ಕೇಳ್ತೀನಿ, ಓಕೆನಾ ಎಂದು ಯಾವುದೇ ಹಿಂಜರಿಕೆಯಿಲ್ಲದೆ ಹೇಳುತ್ತಾಳೆ ಐಕ್ಯ. ಅವಳ ಕ್ಷಮೆಗೆ ಶೌರ್ಯನ ಉತ್ತರ ಒಂದು ಮುದ್ದಾದ ಮಂದಹಾಸ ಮಾತ್ರವೇ. ಬಳಿಕ, ಬರೀ ಕ್ಷಮೆ ಕೇಳಿದರೆ ಸಾಕಾ ಹೆಂಡ್ತಿ, ಇನ್ಮೇಲೆ ಶೂಟಿಂಗ್ ಕ್ಯಾನ್ಸಲ್ ಮಾಡಿಸದೆ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳು ಎಂದ ಶೌರ್ಯ, ಅವಳು ಅದು ನನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟವೇ ಇಲ್ಲ ಎನ್ನುವ ಹೊತ್ತಿಗೆ, ನೀನು ನನ್ನ ಹೀರೋಯಿನ್ ಕಣೆ ಹೆಂಡ್ತಿ, ಏನು ಹೇಳು, ನೀನು ನನ್ನ ಹೀರೋಯಿನ್ ಅಷ್ಟೇ, ಇದರ ಬಗ್ಗೆ ಬೇರೆ ಏನು ಮಾತು ಬೇಕಿಲ್ಲ. ಅದೆಲ್ಲ ಬಿಡು, ಇವತ್ತು ನೀನು ಮನೆಗೆ ಬರಬೇಕು ಎಂದು ಶಾಂತವಾಗಿ ಹೇಳುತ್ತಾನೆ ಶೌರ್ಯ. ಆಗಲೂ ಪೆಚ್ಚು ಮೋರೆ ಹಾಕುವ ಐಕ್ಯ, ಅದು ಮತ್ತೆ ನನ್ನ ಅಚ್ಚನಿಗೆ ಹುಷಾರಿಲ್ಲ, ಅದಕ್ಕೆ ಇನ್ನೂ ಒಂದೆರಡು ದಿನ ಬರಲ್ಲ ಎಂದು ರಾಗ ಎಳೆದ ಕೂಡಲೇ ಮತ್ತೆ ಅವಳ ನಡುವಿನ ಸುತ್ತ ಕೈ ಬಳಸಿ ತನಗೆ ಒತ್ತಿಕೊಂಡ ಶೌರ್ಯ, ಆ ನಿನ್ನ ಪ್ರೇಮಿಯ ಎದುರು ಓಡಾಡುವ ಶ್ರಮ ಬೇಡ ಅಂತ ಯೋಚನೆ ಮಾಡ್ತಾ ಇದೀಯಾ ಹೆಂಡ್ತಿ, ಆದರೆ ಎಷ್ಟು ದಿನ ಹೀಗೆ ಇರ್ತೀಯ ಹೇಳು? ಇವತ್ತಲ್ಲ ನಾಳೆ ನೀನು ನನ್ನ ಮನೆಗೆ ಬರಲೇಬೇಕು. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಾನು ಸುಮ್ಮನೆ ಇದ್ದೀನಿ ಅಂದರೆ ಅದಕ್ಕೊಂದು ಕಾರಣ ಇರಬಹುದು ಎನ್ನುವ ಯೋಚನೆಯೇ ಬರಲಿಲ್ವ ಹೆಂಡ್ತಿ? ಆದರೆ ಆ ರೀತಿಯ ಸಣ್ಣ ಅನುಮಾನವಾದರೂ ನಿನಗೆ ಬರಬೇಕಿತ್ತಲ್ಲ ಹೆಂಡ್ತಿ. ಈ ರೀತಿ ಯೋಚನೆ ಮಾಡದೇ ಇರೋದು ನಿನ್ನ ತಪ್ಪು. ಯಾಕಂದರೆ ಈ ಶೌರ್ಯ ಯಾವುದೇ ಕಾರಣವಿಲ್ಲದೆ ಯಾವ ಕೆಲಸವನ್ನು ಸಹ ಮಾಡಲಾರ. ನಿನ್ನ ತಮ್ಮನನ್ನು ಕಾಲೇಜಿನಿಂದ ಓಡಿಸುವುದು, ನಿನ್ನ ಅಕ್ಕನನ್ನು ಗಂಡನ ಮನೆಯಿಂದ ಓಡಿಸುವುದು ನನಗೆ ಚಿಟಿಕೆ ಹೊಡೆದಷ್ಟೇ ಸುಲಭದ ಕೆಲಸ ಹೆಂಡ್ತಿ. ಆದರೂ ಸುಮ್ಮನಿದ್ದೀನಿ ಅಂದರೆ ಈ ಶೌರ್ಯನ ಆಟದ ವೈಖರಿಯೇ ಬೇರೆ ಎಂದರ್ಥ ಎಂದು ತಣ್ಣಗೆ ನಗುತ್ತಾನೆ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.